Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನಾನಂತೂ ಈ ರೆಸಿಪಿಯನ್ನು ಫಸ್ಟ್ ಟೈಮ್ ಮಾಡೋದು, ಹಾಗೆಯೇ ಇದರ ಪದಾರ್ಥವನ್ನು ತಿಂದದ್ದು ಕೂಡ ಫಸ್ಟ್ ಟೈಮ್. ಇದು ನೋಡಿ, ಮಡಿಕೆ ಕಾಳು. ಮಡಿಕೆ ಕಾಳನ್ನು ನಾನು ಮೊಳಕೆ ಬರಿಸಿದ್ದೇನೆ. ಮೊಳಕೆ ಬರಿಸಿ ನಾನು ಇದರಿಂದ ಪಲ್ಯ ಮಾಡ್ತಿದ್ದೇನೆ. ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಈ ಸಿಂಪಲಾದ ಒಂದು ರೆಸಿಪಿಯನ್ನು ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಇದಕ್ಕೆ ಮಡಿಕೆ ಕಾಳು ಅಂತ ಹೇಳ್ತಾರೆ. ನಾವು ಪಚ್ಚೆ ಹಸ್ ಹೆಸರು ಅಂತ ಹೇಳಿ ಹೇಳ್ತೇವಲ್ಲ, ಅದೇ ಥರ ಸ್ವಲ್ಪ ಚಿಕ್ಕದು ಸೈಜಲ್ಲಿ, ಹಾಗೆಯೇ ಕಲರ್ ಕೂಡ ಸ್ವಲ್ಪ ಚೇಂಜ್, ಟೇಸ್ಟ್ ಸಾಧಾರಣ ಒಂದೇ, ನೋಡಲಿಕ್ಕೆ ಒಂದೇ ಥರ ಇದೆ. ನೋಡಿ, ನೆನೆಸುವುದಕ್ಕಿಂತ ಮೊದಲು ಈ ಥರ ಚಿಕ್ಕದಾಗಿರ್ತದೆ, ಕಲರ್ ಕೂಡ ಚೇಂಜ್ ಆಗಿರ್ತದೆ. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಇದನ್ನು ನಾನು ಬೆಳಿಗ್ಗೆ ನೆನೆ ಹಾಕಿದ್ದೆ. ಸಂಜೆ ನಾನು ಇದರ ನೀರನ್ನು ಬಸಿದು ಇದನ್ನು ಮೊಳಕೆ ಕಟ್ಟಲಿಕ್ಕೆ ಇಡ್ತೇನೆ. ನೋಡಿ, ನೀರನ್ನೆಲ್ಲ ತೆಗೆದು ಜಸ್ಟ್ ನಾನು ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಮೊಳಕೆ ಬರಿಸಲಿಕ್ಕೆ ಇಟ್ಟಿದ್ದೆ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ಮೊಳಕೆ ಬಂದಿದೆ. ಇದು ತುಂಬಾ ಚೆನ್ನಾಗಿ ಉದ್ದವಾಗಿ ಮೊಳಕೆ ಬರ್ತದೆ. ಹಾಗೆ ನಾನು ಸ್ವಲ್ಪ ಮೊಳಕೆ ಬಂದ ಕೂಡಲೇ ನಾನಿಲ್ಲಿ ಪದಾರ್ಥವನ್ನು ಮಾಡ್ತೇನೆ. ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಅದನ್ನು ಕೂಡ ಇವಾಗ ಸ್ವಲ್ಪ ಫ್ರೈ ಮಾಡ್ತೇನೆ. ಜಾಸ್ತಿ ಫ್ರೈ ಮಾಡಬೇಕು ಅಂತೇನಿಲ್ಲ. ಇವಾಗ ಇದರ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಎರಡು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತೇನೆ. ಈ ಟೊಮೆಟೊವನ್ನು ಕೂಡ ಹಾಗೆ ಇವಾಗ ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ನೋಡಿ, ಇವಾಗ ಇದು ಸಾಫ್ಟ್ ಆಗ್ತಾ ಬಂತು ಈ ಟೊಮೆಟೊ. ಈಗ ನಾನು ಸ್ವಲ್ಪ ಅದಕ್ಕೆ ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೇನೆ. ಈ ಹೆಸರು ಕಾಳಿಗೆಲ್ಲ ಶುಂಠಿಯನ್ನು ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ, ಅದೇ ರೀತಿ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ. ಹಾಗಾಗಿ ಶುಂಠಿಯನ್ನು ಹಾಕೋದು ಒಳ್ಳೆಯದು. ಹಾಗೆ ಇವಾಗ ಶುಂಠಿಯನ್ನು ಹಾಕಿ ಆದಮೇಲೆ ಈ ಟೊಮೆಟೊದ ಜೊತೆಗೆ ಸ್ವಲ್ಪ ನಾನು ಇದನ್ನು ಫ್ರೈ ಮಾಡಿಕೊಳ್ತೇನೆ. ನೋಡಿ, ಇವಾಗ ಇಲ್ಲಿ ಟೊಮೆಟೊ ಕೂಡ ಸಾಫ್ಟ್ ಆಯಿತು. ಹಾಗೆಯೇ ನಾನಿವಾಗ ಮೊಳಕೆ ಬಂದಂತಹ ಕಾಳನ್ನು ಇದಕ್ಕೆ ಹಾಕ್ತೇನೆ. ನೋಡಿ, ಎಷ್ಟು ಮ ಕಾಳನ್ನು ತೊಗೊಂಡಿದ್ದೇನೆ. ಹಾಗೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಗೂ ನೀರನ್ನು ಹಾಕಿ ಇದನ್ನು ಬೇಯಿಸಿಕೊಳ್ಬೇಕು. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಜಾಸ್ತಿ ಟೈಮ್ ಬೇಕು ಅಂತ ಏನಿಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ, ಬೇಗನೆ ಬೇಯ್ತದೆ. ಹೆಸರು ಕೂಡ ಹಾಗೇನೆ ಅಲ್ವಾ, ನಾವು ಪಚ್ಚ ಹೆಸರು ಮಾಡ್ತೇವೆ, ಅದರ ಹಾಗೆ ಮಾಡಿದರೆ ಆಯಿತು. ಹಾಗೆ ಅದು ಕೂಡ ಬೇಗನೆ ಬೇಯ್ತದೆ, ಇದು ಕೂಡ ಅಷ್ಟೊಂದು ಟೈಮನ್ನು ತೊಗೊಳ್ಳೋದಿಲ್ಲ, ಬೇಗನೆ ಬೇಯ್ತದೆ. ಇವಾಗ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆ ಮಧ್ಯ ಮಧ್ಯದಲ್ಲಿ ಮುಚ್ಚಳವನ್ನು ತೆಗೆದು ಸ್ವಲ್ಪ ಸ್ಪೂನ್ ಹಾಕಿ ತಿರುಗಿಸಿ ಇದನ್ನು ಬೇಯಿಸಿಕೊಳ್ಬೇಕಾಗ್ತದೆ.
ಇವಾಗ ಮಡಿಕೆ ಕಾಳು ಕೂಡ ಚೆನ್ನಾಗಿ ಬೇಯ್ತಾ ಬಂತು. ಅದಕ್ಕೆ ನಾನಿಲ್ಲಿ ಕಾಯಿ ತುರಿ, ಕೊತ್ತಂಬರಿ ಪೌಡರ್, ಜೀರಿಗೆ ಪೌಡರ್, ಅರಸಿನ ಪೌಡರ್ ಹಾಗೂ ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ. ಇವಾಗ ತೆಂಗಿನಕಾಯಿ ಜೊತೆಗೆ ಹಾಕಿದವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ನೋಡಿ, ಇವಾಗ ನೀರು ಕೂಡ ಡ್ರೈ ಆಯಿತು, ಸ್ವಲ್ಪ ನೀರಿದೆ. ಇನ್ನು ಅದು ತೆಂಗಿನಕಾಯಿ ಬೇಯುವಾಗ ಅದು ಕೂಡ ಡ್ರೈ ಆಗ್ತದೆ. ಇಲ್ಲಿ ಸ್ವಲ್ಪ ಹಿಂಗನ್ನು ಕೂಡ ಹಾಕಿದ್ದೇನೆ. ಈ ಹೆಸರು ಕಾಳು ಈ ಥರ ಮಡಿಕೆ ಕಾಳೆಲ್ಲ ಮಾಡುವಾಗ ಹಿಂಗನ್ನು ಹಾಕ್ಕೊಳ್ಬೇಕಾಗ್ತದೆ. ಹಾಗೆ ಇವಾಗ ನೋಡಿ, ರುಚಿಯಾದ ಅಪರೂಪದ ಒಂದು ಪಲ್ಯ ರೆಡಿ ಆಯಿತು. ಇವತ್ತಿನ ಈ ಸಿಂಪಲ್ ಆದ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.